ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಉಚಿತ ಸೌಲಭ್ಯವಿದ್ದರೂ ಸಾವಿರಾರು ರೂಪಾಯಿಗಳಿಗೆ ವೈದ್ಯರಿಂದಲೇ ವಂಚನೆ. ಕೋಲಾರ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಉಚಿತ ಸೌಲಭ್ಯಗಳಿದ್ದರೂ ರೋಗಿಗಳ ಸಂಬಂಧಿಕರಿಂದ ವೈದ್ಯರುಗಳೇ ಸಾವಿರಾರು ರೂಪಾಯಿಗಳಿಗೆ ಬೇಡಿಕೆಗಳನ್ನಿಟ್ಟು ವಂಚಿಸುತ್ತಿದ್ದಾರೆಂದು ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಮುಂದೆ ಶವವನ್ನು ಇಟ್ಟು ಪ್ರತಿಭಟನೆ ನಡೆಸಿದರು. ತಾಲೂಕಿನ ನರಸಾಪುರ ಗ್ರಾಮದ ಸಮೀಪದಲ್ಲಿರುವ ಬೆಳಮಾರನಹಳ್ಳಿ ಗ್ರಾಮದ ಭಾಗ್ಯಮ್ಮ ಎಂಬ ಮಹಿಳೆ ಪಾರ್ಶ್ವವಾಯು ಎಂಬ ಕಾಯಿಲೆಗೆ ಒಳಪಟ್ಟು ತಾಲೂಕಿನ ಟಮಕ ಬಳಿ ಇರುವ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಗೆ ಕುಟುಂಬಸ್ಥರು ಡಿಸೆಂಬರ್ ಹದಿನೈದರಂದು ದಾಖಲಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ಬೆಳಗಿನ ಜಾವ ಇವರು ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಆದರೆ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ನರಸಾಪುರ ಗ್ರಾಮದ ಸಮೀಪದಲ್ಲಿರುವ ಬೆಳಮಾರನಹಳ್ಳಿ ಗ್ರಾಮದ ಭಾಗ್ಯಮ್ಮ ಎಂಬ ಮಹಿಳೆ ಐಸಿಯುನಲ್ಲಿ ಒಳರೋಗಿ ಎಂದು ದಾಖಲಿಸಿಕೊಂಡು ಸಾವಿರಾರು ರೂಪಾಯಿಗಳಿಗೆ ಒತ್ತಾಯ ಮಾಡಿ ಆನ್ಲೈನ್ ಮೂಲಕ ಪಡೆದುಕೊಂಡು ರಶೀದಿ ನೀಡದೆ ರೋಗಿಗಳನ್ನು ಬದುಕಿಸಿಕೊಡದೆ ಪ್ರಾಣವನ್ನು ತೆಗೆದು ನಿಮಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ರಾಜಾರೋಷವಾಗಿ ವಂಚಿಸುತ್ತಿದ್ದಾರೆ ಅಂತ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಜಿ ನಾರಾಯಣಸ್ವಾಮಿ ಹಾಗೂ ಸಂಘಟನಾಕಾರರು ಆರೋಪಿಸಿದರು. ಇನ್ನು ಘಟನೆಯ ವಿವರವನ್ನು ನೋಡೋದಾದ್ರೆ, ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಬಂಧಪಟ್ಟವರಿಂದ ಆನ್ಲೈನ್ ಮೂಲಕ ಹಣವನ್ನು ಪಾವತಿಸಿಕೊಂಡು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನೀಡದೆ ಸರ್ಕಾರಿ ಸೌಲಭ್ಯವಿದ್ರೂ ಅದಕ್ಕೆ ವಂಚನೆ ಮಾಡಿ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆಂದು ಆರೋಪ ಮಾಡಿದ್ರು. ಡಿಸೆಂಬರ್ ಹದಿಮೂರರಂದು ಸುಮಾರು ಸಂಜೆ ಒಂಬತ್ತು ಗಂಟೆ ಬೆಳಮಾರನಹಳ್ಳಿ ಗ್ರಾಮದ ಭಾಗ್ಯಮ್ಮ ಅವರನ್ನ ದಾಖಲಿಸಲಾಗಿದ್ದು, ಚಿಕಿತ್ಸೆ ನೀಡದೆ ಆಸ್ಪತ್ರೆಯ ಮುಂದೆ ಕಾಯಿಸಿ ರೋಗಿಗೆ ತುಂಬಾ ಹೊತ್ತು ಸತಾಯಿಸಿಕೊಂಡು ಚಿಕಿತ್ಸೆ ನೀಡಲು ಹಣವನ್ನು ಫೋನ್ ಪೇ ಮೂಲಕ ವರ್ಗಾವಣೆ ಮಾಡಿಸಿಕೊಂಡು ನಂತರ ಚಿಕಿತ್ಸೆಗೆ ಹಾಜರುಪಡಿಸಿಕೊಂಡು ಮತ್ತೆ ಮತ್ತೆ ಹಣ ಪಾವತಿಸುವಂತೆ ಒತ್ತಾಯಿಸಿದ್ದು, ಡಾಕ್ಟರ್ ಶ್ರೀರಾಮ್ ರವರು ಫೋನ್ ಪೇ ನಂಬರ್ಗೆ ವರ್ಗಾವಣೆ ಮಾಡಿಸಿಕೊಂಡು ಇನ್ನೊಬ್ಬ ಡಾಕ್ಟರ್ ಚೇತನ್ ಗೌಡ ಅವರು ಒಂಬತ್ತು ಏಳು ನಾಲ್ಕು ಒಂದು ಐದು ಸೊನ್ನೆ ಎಂಟು ಮೂರು ಎರಡು ನಾಲ್ಕು ಈ ನಂಬರ್ಗೆ ಡಿಸೆಂಬರ್ ಹದಿನೈದರಂದು ನಲವತ್ತು ಸಾವಿರ ರೂಪಾಯಿ ಹಣವನ್ನು ಫೋನ್ ಪೇನಲ್ಲಿ ವರ್ಗಾವಣೆ ಮಾಡಿಸಿಕೊಂಡು ಪಾವತಿ ಮಾಡಿದ ಹಣಕ್ಕೆ ಯಾವುದೇ ರೀತಿಯ ಬಿಲ್ ನೀಡಿರೋದಿಲ್ಲ ಹಾಗೂ ಬಿಲ್ ಕೇಳಿದರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಸತಾಯಿಸಿಕೊಂಡು ಬಂದಿದ್ದು, ರೋಗಿಯ ಸಮಸ್ಯೆ ಏನು, ಐಸಿಯು ಕೊಠಡಿಯಲ್ಲಿ ಏನು ನಡೀತಿದೆ, ಚಿಕಿತ್ಸೆ ಎದುರೇ ಸರಿಯಾದ ರೀತಿಯಲ್ಲಿ ಕಾಲ್ಕಿತ್ತ ವೈದ್ಯರು ಉತ್ತರಿಸೋದಿಲ್ಲ, ಮತ್ತೆ ರಕ್ತ ಪಡೆಯಲು ಸಹ ಬಿಲ್ ನೀಡಿರೋದಿಲ್ಲ, ಆದರೆ ಮನೆಯಿಂದ ಆಸ್ಪತ್ರೆಗೆ ಬಂದ ಜೀವ ಕಿತ್ಕೊಂಡು ಕಳಿಸಿದ್ರು ಅಂತ ಆಸ್ಪತ್ರೆಯ ಮುಂದೆ ಇದೀಗ ಶವವನ್ನು ಇಟ್ಟು ಪ್ರತಿಭಟನೆ ನಡೆಸಿದ್ರು. ಭಾಗ್ಯಮ್ಮ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಡಿಸೆಂಬರ್ ಇಪ್ಪತ್ನಾಲ್ಕರ ಭಾನುವಾರ ಬೆಳಗಿನ ಜಾವ ಆರು ಗಂಟೆಗೆ ಮರಣ ಹೊಂದಿದ್ದಾರೆ ಹಾಗೂ ನಾವು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ, ನೀವು ತೆಗೆದುಕೊಂಡು ಹೋಗಬಹುದು ಅಂತ ಆಸ್ಪತ್ರೆಯ ವೈದ್ಯರು ರೋಗಿಯ ಸಂಬಂಧಪಟ್ಟವರಿಂದ ಹಣ ಪಡೆದ ರಸೀದಿಯನ್ನು ನೀಡದೆ ಉದಾಸೀನ ಮಾತುಗಳನ್ನು ಆಡಿದ್ದಾರೆ. ಆದರೆ ಇದುವರೆಗೂ ಯಾವುದೇ ಡಿಸ್ಚಾರ್ಜ್ ರಿಪೋರ್ಟ್, ಚಿಕಿತ್ಸೆ ಬಿಲ್ಗಳು ಮತ್ತು ಔಷಧಗಳ ಬಿಲ್ಗಳನ್ನು ನೀಡದೆ ಸತಾಯಿಸುತ್ತಿದ್ದಾರೆ. ಸರ್ಕಾರಿ ಸೌಲಭ್ಯದ ಅಡಿಯಲ್ಲಿ ರೋಗಿ ದಾಖಲಾಗಿದ್ದು ಆಯುಷ್ಮಾನ್ ಭಾರತ ಆರೋಗ್ಯದ ಸೌಲಭ್ಯದಲ್ಲಿ ಹಣವನ್ನು ಹಿಂಪಡೆಯಲು ಮತ್ತು ದಾಖಲಾತಿಗಳು, ಎಕ್ಸ್ರೇ ದಾಖಲೆಗಳನ್ನು ಕೇಳಿದ್ದು ಸಂಬಂಧಪಟ್ಟ ಆಸ್ಪತ್ರೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳು ನಿರಾಕರಿಸಿದ್ದು, ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ದೊರಕಿಸಿಕೊಡಿ ಅಂತ ಪಟ್ಟು ಹಿಡಿದು ಆಸ್ಪತ್ರೆಯ ಮುಂದೆ ಧರಣಿ ಮಾಡಲು ಮುಂದಾದರು. ಘಟನಾ ಸ್ಥಳಕ್ಕೆ ಕೋಲಾರ ನಗರದ ಗಲ್ಪೇಟೆ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪ್ರತಿಭಟನೆಯ ಸಂದರ್ಭದಲ್ಲಿ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಜಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಕಾರ್ಯಕರ್ತ ಭೀರಮಾನಹಳ್ಳಿ ಚೌಡರೆಡ್ಡಿ, ಚಿನ್ನಾಪುರ ಕೃಷ್ಣಮೂರ್ತಿ, ಬೆಳಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಬೆಳಮಾರನಹಳ್ಳಿ ಗ್ರಾಮದ ರಾಘವೇಂದ್ರ, ಚಿರಂಜೀವಿ, ಮನೋಜ್ ಹಾಗೂ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಇದೆ. ಆ ಡಾಕ್ಟರ್ಗೆ ತಲೆ ಕೆಟ್ಟಿದೆ ಏನೋ ಇಲ್ಲಿ ಗೊತ್ತಿಲ್ಲ. ಆ ಮನುಷ್ಯ ಇಲ್ಲಿ ಮಾತಾಡ್ತಾನೆ. ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ ಇದ್ದಾಗ ಏನಕ್ಕೆ ಮೆಟ್ ಎಕ್ವಿಪ್ಮೆಂಟ್ಸ್ಗೆ ಸ್ವಲ್ಪ ದುಡ್ಡು ಬೇಕಾಗ್ತದೆ. ಸರ್ಕಾರ ಕೊಡ್ತಿರ್ತಕ್ಕಂಥ ಔಷಧಿ ನಕಲಿ, ಅವ್ರು ಕೊಡ್ತಕ್ಕಂಥ ಮೆಟೀರಿಯಲ್ ನಕಲಿ ಮೆಟೀರಿಯಲ್ಲು. ಆ ಮೆಟೀರಿಯಲ್ ಅಲ್ಲದೆ ನಾವು ಹೊಸ ಬೇರೆ ರೀತಿ ಒರಿಜಿನಲ್ ಮೆಟೀರಿಯಲ್ ತಂದು ಹಾಕೋದಕ್ಕೆ ನಿಮ್ಮಿಂದ ನಾವು ತಗೊಂಡಿರಬಹುದು, ಆದರೂ ನಿಮಗೆ ಬಿಲ್ಲನ್ನು ಕೊಡೋಕೆ ಬರಲ್ಲ, ನಾವು ಆಚೆ ಕಡೆಯಿಂದ ಮಾಡಿದ್ರೆ ಅಂತ ಹೇಳ್ತಾರೆ. ನಾವು ಕೇಳ್ತಿರ್ತಕ್ಕಂಥದ್ದು ಕೊನೆ ಪಕ್ಷ ಆರ್ಥೋ ಡಾಕ್ಟರ್ ಕೇಳಿದ್ರೆ ಆ ರೀತಿ ಆಗಿರ್ಬೋದು ಅಂತ ನಾವು ಅನ್ಕೋತೀವಿ. ಇಲ್ಲಿ ಬಂದಿರತಕ್ಕಂಥ ಒಬ್ಬ ಹೆಣ್ಮಗಳು ರಕ್ತ ಕಡಿಮೆ ಆಗಿದೆ ಅಂತ ಬಂದು ಆಕೆ ಅಡ್ಮಿಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಆಕೆಗೆ ಯಾವ ಎಕ್ವಿಪ್ಮೆಂಟ್ಸ್ ತಂದು ಹಾಕ್ತೀರಿ ಸ್ವಾಮಿ ನೀವು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮಂಥವರನ್ನೆಲ್ಲ ಇಲ್ಲಿ ಸೇರಿಸಬಾರ್ದಾಗಿತ್ತು, ಏನೋ ಕೋಲಾರದಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲ್ ಇದೆ, ಇಲ್ಲಿ ಉನ್ನತವಾದಂಥ ಆ ಚಿಕಿತ್ಸೆ ಸಿಗ್ತಾ ಇದೆ, ಆ ಚಿಕಿತ್ಸೆಯನ್ನು ಸಿಗದಂಗೆ ಮಾಡ್ಕೋತೀವಿ, ನಮ್ಮಲ್ಲಿ ಭಾಳ ಭಾಳ ಇನ್ನೂ ಸ್ಪೆಷಾಲಿಟಿಗಳಿತ್ತು, ಅದನ್ನೆಲ್ಲ ನಾವು ಕಡಿಮೆ ಮಾಡಿದ್ವಿ, ನಿಮ್ಮಂಥವ್ರು ಕೇಳೋದ್ರಿಂದ ಇನ್ನೂ ಕಡಿಮೆ ಮಾಡಬೇಕಾಗ್ತದೆ ಅನ್ನೋಂಥ ಮಾತನ್ನು ಹೇಳ್ತಾರೆ. ನಾವು ಕೇಳೋದಿಷ್ಟೇ, ಸರ್ಕಾರ ಇವತ್ತು ಯಾವುದೇ ರೋಗಿಗೆ ತೊಂದರೆ ಆದರೆ ಆ ರೋಗಿ ರೋಗದಿಂದ ಸಾಯಬಾರ್ದು ಅನ್ನೋಂಥ ವಿಚಾರದಲ್ಲಿ ದೇಶದ ಪ್ರಧಾನಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಸೇರಿ ಆ ಏನು ಆರೋಗ್ಯ ಭಾಗ್ಯ ಅಂತೇಳಿ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನ ಬಿಲ್ಲುಗಳು ಇವ್ರು ಮಾಡ್ಕೊತಾ ಇದ್ದಾರೆ. ಇವ್ರು ಎಷ್ಟು ಬಿಲ್ ಮಾಡ್ಕೊತಾ ಇದ್ದಾರೆ ಅಂತ ಕೂಡ ಡಿಸ್ಚಾರ್ಜ್ ಆದ ಪೇಷಂಟ್ ಕಡೆಗೆ ಕೊನೆ ಪಕ್ಷ ಸಕ್ಸಸ್ ಆಗಿರ್ತಕ್ಕಂಥ ಕೇಸುಗಳಿಗೆ ಐ ಸಿಯುಗೆ ಬಂದು ಹೋಗಿರ್ತಕ್ಕಂಥ ಸಕ್ಸಸ್ ಆಗಿರೋದು ತುಂಬಾ ಕಡಿಮೆ. ನೂರು ಕೇಸ್ ಇಲ್ಲಿ ಅಡ್ಮಿಟ್ ಆಗಿದೆ ಅಂತಂದ್ರೆ ಒಂದು ಹತ್ತು ಕೇಸು ರಿಕವರಿ ಆಗಿ ಹೋಗಿರ್ಬೋದು, ಇನ್ನು ತೊಂಬತ್ತು ಜನ ಸತ್ತಿರ್ತಕ್ಕಂಥದ್ದು ಇಲ್ಲಿ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಇಲ್ಲಿ ನಾಲ್ಕು ಜನ ಇದ್ದಾರೆ. ನಾಲ್ಕು ಜನ ನಿನ್ನೆ ನೋಡಿ, ಇವರು ಒಬ್ಬ ಅಡ್ವೊಕೇಟ್, ಇವರು ಇವ್ರ ತಂದೆ ಮರ ಬಿದ್ದು ತಲೆ ಮೇಲೆ ಗಾಯ ಆಗಿರ್ತದೆ, ಅವ್ರನ್ನ ತಂದು ಐಸಿಯುಲಿ ಇಟ್ಟಿರ್ತಾರೆ. ಅವ್ರ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡಿಸ್ಕೊಂಡಿರ್ತಾರೆ. ಆ ಮನುಷ್ಯ ಒಂದು ನನಗೆ ಆ ಸರ್ಕಾರದ ಬೆನಿಫಿಟ್ ತಗೊಳ್ಳೋದಕ್ಕೆ ನನಗೆ ಆ ಬಿಲ್ ಕೊಡಿ ಅಂತ ಇವ್ರು ಕೇಳಿದಾಗಂತ ಸಂದರ್ಭ ಇವ್ರಿಗೂ ಕೂಡ ನೀವು ಯಾರಿಗೆ ಹಾಕಿದ್ರೆ ಅವ್ರ ಹತ್ರ ಇಸ್ಕೊಳ್ಳಿ. ಈಗ ಮನುಷ್ಯ ಯಾರೋ ದೊಡ್ಡ ಮನುಷ್ಯ ಶ್ರೀನಿವಾಸ ರೆಡ್ಡಿ ಅಂತ ಬಂದಿದ್ದ ದೊಡ್ಡ ಮನುಷ್ಯ, ಅವನು ಹೇಳ್ತಾನೆ, ನಮ್ಮಲ್ಲಿ ನಿಮ್ಮಂಥವ್ರು ಬಂದು ಕೇಳೋದ್ರಿಂದನೇ ನಮ್ಮಲ್ಲಿ ಟ್ರೀಟ್ಮೆಂಟ್ ಸ್ಥಗಿತ ಆಗಿದೆ. ಅಂದ್ರೆ ಇಲ್ಲಿ ಕೇಳೋರು ಬಂದಿದ್ದಾರೆ ಅಂತಂದ್ರೆ ಟ್ರೀಟ್ಮೆಂಟ್ ತಗಿ ಸ್ಥಗಿತ ಆಗ್ತದೆ, ಕೇಳದೇ ಇದ್ರೆ ಅವ್ರದೇ ಆದಂಥ ಒಂದು ದರ್ಬಾರ್ ನಡೆಸ್ತಾ ಇದ್ದಾರೆ ಇಲ್ಲಿ. ಈ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಇವತ್ತೇನು ಈ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಪುಕ್ಸಾಟೆ ಆಗಿದ್ದಿಲ್ಲ. ಅಲ್ಲಿ ಈ ಪಂಚಾಯ ಅರಳ್ಳಿ ಪಂಚಾಯತಿಗೆ ಸೇರಿರುವಂಥ ಸಂದರ್ಭದಲ್ಲಿ ಇಲ್ಲಿ ಈ ಜಾ ಈ ಆಸ್ಪತ್ರೆಗೆ ಹನ್ನೆರಡು ಎಕರೆ ಜಾಗನ ದಾನವಾಗಿ ಕೊಟ್ಟಿರ್ತಕ್ಕಂಥ ಸರ್ಕಾರದ ಭೂಮಿ ಇಲ್ಲಿದೆ.
ಬಡಬಗ್ಗರಿಗೆ ಸೇವೆ ಮಾಡ್ತೀವಿ ಅಂತ ಬಂದಿಲ್ಲಿ ಆಸ್ಪತ್ರೆ ಮಾಡಿದ್ದಂಥದ್ದು ಇಲ್ಲಿ ಬಡಬಗ್ಗರ ಹತ್ರ ದೋಚುತ್ತೀವಿ ಅಂತ ಹಾಸ್ಪಿಟ್ಲ್ ಮಾಡಿರ್ತದಲ್ಲ, ಅದಕ್ಕೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದಲ್ಲ. ಇಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಒಂದು ಏನೋ ನಮ್ಮ ಸರ್ಕಾರಿ ಆಸ್ಪತ್ರೆ ಅವತ್ತು ಕಡಿಮೆ ಆ ಸಂಖ್ಯೆ ಇದು ಏನೋ ನಮ್ಮ ಪರವಾಗಿರೋದ್ರಿಂದ ಜಾಲಪ್ಪ ಆಸ್ಪತ್ರೆ ಬರ್ತಿರ್ತಕ್ಕಂಥ ಜನ ಇಷ್ಟು ಜನ. ಸರ್ಕಾರದ ಸ್ಕೀಮ್ ಇದೆ, ಸರ್ಕಾರದ ಸ್ಕೀಮು ನಮ್ಗೆ ಅಪ್ಲೈ ಆಗುತ್ತೆ. ಅದು ಎಷ್ಟು ಬಂದರೂ ನೀವು ದೋಚ್ಕೊಂಬಿಡ್ರಿ, ಕಳ್ತನ ಮಾಡ್ಕೊಂಬಿಡ್ರಿ, ನೀವೇನಾರ ಮಾಡ್ಕೊಂಬಿಡ್ರಿ, ನಮ್ಮನ್ನು ಉಳಿಸಿ ಕಳಿಸಿ ಅಂತ ಬರುವಂಥ ಬಡ ಜನ ಇಲ್ಲಿಗೆ. ಅದ್ರ ಜೊತೆಗೆ ನೀವು ಶೋಷಣೆ ಮಾಡಿ ಈ ರೀತಿ ದುಡ್ಡು ತಗೊಂತಿದ್ದೀರಲ್ಲ, ಬೇರೆ ಬೇರೆಯವ್ರು ಫೋನ್ ಪೇ ಮಾಡ್ತಿದ್ದೀರಲ್ಲ, ಆ ದುಡ್ಡು ಯಾರೇ ಕಳ್ಸಿದ್ದೀರಿ, ಏತಕ್ಕೆ ಕಳ್ಸಿದಿರಿ, ನಮ್ಮ ಪೇಷಂಟಿಗೆ ಏನು ಬೇಕಾಗಿದ್ರಿಂದ ನೀವು ಆ ದುಡ್ಡು ಹೊರಗಡೆ ಕಳ್ಸಿದ್ದೀರಿ, ಆ ದುಡ್ಡಿಗೆ ಏನು ತಂದಿದ್ದೀರ ಅನ್ನೋ ಒಂದು ಪ್ರೂಫ್ ಕೊಡಿ ಸರ್ ಅಂತ ಕೇಳೋದಕ್ಕೆ ನಿಮ್ಮನ್ನು ಇಲ್ಲಿವರೆಗೂ ಕರೆಸಿದ್ದು. ಇಲ್ಲ, ನಾವು ನಿಮ್ಮನ್ನು ಕರೆಸೋಂಥ ಪ್ರಯತ್ನ ಇರ್ತಾರಲ್ಲ, ನಾವು ಹೋಗ್ತಿದ್ವಿ. ಬೇಡ, ಹೋಗ್ಬಿಟ್ಟವ್ರು ವಾಪಸ್ ಬರಲ್ಲ. ಆದರೆ ಕೊನೆ ಪಕ್ಷ ನಮ್ಮ ದುಡ್ಡಲ್ಲಿ ಈ ನಲವತ್ತೈದು ಸಾವಿರ ರೂಪಾಯಿ ದುಡ್ಡಲ್ಲಿ ನಿಮ್ಮ ಆಸ್ಪತ್ರೆ ಕಟ್ಸ್ಕೊಂಡಿರೋ ದುಡ್ಡು ಬೇರೆ ಇದೆ, ನಿಮ್ಮ ಆಸ್ಪತ್ರೆ ಕಟ್ಟಿರೋಂಥ ದುಡ್ಡಿಗೆ ಅದಕ್ಕೆ ನಮಗೆ ಬಿಲ್ ಬರ್ಬೋದು, ಅದು ಯೋಚನೆ ಮಾಡೋಣ ನಂತರ. ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಕಟ್ಟಿದೆ, ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಕಟ್ಟಿದೆ, ಆದರೆ ನೀವು ಹೇಳಿರೋ ಥರ ಕಳಿಸಿರುತ್ತದ್ದು. ಆದರೆ ಆ ನೀವು ಹೇಳಿದವ್ರು ಕಳಿಸಿದ ಮೇಲೆ ದುಡ್ಡಿಲ್ಲ, ಬಡಪಾಯಿ ಅವನು ಬೇರೆಯವ್ರ ಹತ್ರ ಸಾಲ ಮಾಡಿರೋಂಥ ದುಡ್ಡು. ಈ ದುಡ್ಡು ಏನು ಮಾಡಿದ್ದೀರಿ? ನಮ್ಮದು ನಮ್ಮ ನಲವತ್ತೈದು ಸಾವಿರ ರೂಪಾಯಿ ದುಡ್ಡು ಏನು ತರಿಸಿದ್ದೀರಿ ಅಂತ ಅಷ್ಟು ಹೇಳ್ಬಿಟ್ರೆ ನಾವು ಹೊರ್ಟೋಗ್ತೀವಿ.
నేను ఇక్కడ పీజీ మాత్రమే, నేను ఇక్కడ పోస్ట్ గ్రాడ్యుయేట్ పోస్ట్ గ్రాడ్యుయేట్ నేను చెప్తే పే చేయలేదండి. First of all neuro surgery department కింద నేను ఒక నెల రోజులు పోస్ట్ అయ్యా అంతే. నేను ఇక్కడ స్టూడెంట్, ఓకేనా? డాక్టర్ చందన్ మీకు ఆపరేషన్ చేసింది, పేషెంట్కి ఆపరేషన్ చేసింది doctor Chandan, neuro surgery department కింద ఆయన అసిస్టెంట్ ప్రొఫెసర్. వాళ్ళు చెప్తే దుడ్డు కట్టారు, నేను చెప్తే కట్టలేదు.
మీరు చెప్పిండారు, వాళ్ళు చెప్పిండారు.
ఒకసారి సరే చెప్పేది వినండి. మేము పోస్టింగ్లో మేము పోస్ట్ అయినప్పుడు మాకేమైతే ఆర్డర్స్ వస్తాయో మేము అది చేస్తాం. మేము ఇక్కడ స్టూడెంట్స్, ఓకేనా? డాక్టర్ చందన్ ట్యూస్డే వస్తారు, వాళ్ళు వాళ్ళతో మాట్లాడండి, వాళ్ళు ఇష్యూ సాల్వ్ చేస్తారు.
ఏమిటికి దుడ్డు మేము కట్టాలా? ఏ ఇరప్ప.
అది ఆపరేషన్ జరిగేటప్పుడు.
ಇರಪ್ಪ ಅವ್ರು.
ಇದರಲ್ಲಿ ಹಣವನ್ನು ವಸೂಲಿ ಮಾಡಿಕೊಂಡು ನಮ್ಗೆ ಯಾವುದೇ ದಾಖಲೆ ಕೊಡ್ತಾ ಇಲ್ಲ. ದಾಖಲೆ ಕೊಡದೆ ವಂಚಿಸ್ತಾ ಇದ್ದು ನೋಡಿ, ಈ ಒಂದು ಇವರಿಗೆ ಹಣವನ್ನು ಪಾವತಿಸಿಕೊಳ್ತಾರೆ. ಕೇಳಿದ್ರೆ ಎಕ್ವಿಪ್ಮೆಂಟ್ಸ್ ಅಂತ ಹೇಳ್ತಾರೆ. ಆದರೆ ಬಿಲ್ ಕೇಳಿ ನಾನು ಹದಿನಾರನೇ ತಾರೀಕಿಗೆ ಬಿಲ್ಲನ್ನು ಕೇಳ್ತೀನಿ. ಆದರೆ ನಿನ್ನೆ ಮೃತಪಟ್ಟು ಡಿಸ್ಚಾರ್ಜ್ ಆಗಿ ಆಗಿರ್ತಾರೆ. ಆದರೆ ಯಾವ.